ಹಾಯ್, ಹಲೋ, ನಮಸ್ಕಾರ ತಮಗೆಲ್ಲರಿಗೂ Gaddappa history sir ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಣೆ ಮಾಡ್ತಿರುವಂಥ ಎಲ್ಲ ವೀಕ್ಷಕರು Gaddappa history sir ಎಂಬ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ, ಬೆಲ್ ಐಕನ್ ಆಗೋದ್ರ ಮೂಲಕ ಇನ್ನೂ ಹೆಚ್ಚು ಹೆಚ್ಚು ಹೊಸ ಮಾಹಿತಿಗಳನ್ನು ಪಡೆದುಕೊಳ್ಳಿ ಅನ್ನೋ ಹೇಳೋದ್ರ ಮೂಲಕ ಇವತ್ತಿನ ವಿಷಯ, ಈಗಾಗಲೇ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಪ್ರಾರಂಭವಾಗಿದ್ದು, ಇನ್ನೇನು ಹದಿಮೂರನೇ ತಾರೀಕಿನಲ್ಲಿರುವಂಥ ಅರ್ಥಶಾಸ್ತ್ರ ವಿಷಯದ ಅರ್ಥಶಾಸ್ತ್ರ ವಿಷಯ ಬರೀತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು, ಈಗಾಗಲೇ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಗದ್ದೆಪ್ಪ ಸರ್ ನಿಮಗೆ ವ್ಯಕ್ತಪಡಿಸಿದ್ದಾರೆ. ಈಗ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ನಾವು ಒಂದು ಅಂಕ, ಎರಡು ಅಂಕ ಮತ್ತು ಮಲ್ಟಿಪಲ್ ಚಾಯ್ಸ್, ಬಿಟ್ಟ ಸ್ಥಳ ಮತ್ತು ಹೊಂದಿಸಿ ಬರೆಯನ್ನು ಅತಿ ಸುಲಭವಾಗಿ ತಿಳಿದುಕೊಳ್ಳೋಣ. ಬನ್ನಿ ಪ್ರಾರಂಭಿಸೋಣ. ನೋಡ್ರಿ, ಮಲ್ಟಿಪಲ್ ಚಾಯ್ಸ್, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ನೋಡಿ, ನೇರವಾಗಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ, ಪ್ರತಿಯೊಂದಕ್ಕೂ ಒಂದು ಅಂಕ. ಒಂದನೇ ಕ್ವಶನ್, ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಉದಾಹರಣೆಯಾಗಿದೆ? ನಾನು ನೇರವಾಗಿ ಆನ್ಸರನ್ನು ಹೇಳ್ಕೊಂತ ಹೋಗ್ತಾ ಇದ್ದೀನಿ. ಆನ್ಸರ್ ಬಿ, ಆನ್ಸರ್ ಯಾವುದು? ಬಿ ಆಗಿರುತ್ತದೆ. ಯಾಕಂದರೆ ಇದು ಅನುಭೋಗಿಯ ವರ್ತನೆಯ ಸಿದ್ಧಾಂತ ಕುರಿತು ಅಧ್ಯಯನ ಮಾಡುತ್ತದೆ, ಹಾಗಾಗಿ ಅನುಭೋಗಿಯ ವರ್ತನೆ. ಕ್ವಶನ್ ನಂಬರ್ ಟು, ಸಾಮಾನ್ಯವಾಗಿ ಒಂದು ಔದಾಸೀನ ವಕ್ರರೇಖೆಯು ಆಕಾರ ಯಾವ ರೀತಿ ಆಕಾರ ಇರುತ್ತೆ ಅಂತಂದರೆ ಮೂಲಕ್ಕೆ ಪಿನ ಮಧ್ಯವಾಗಿರುತ್ತದೆ, ಮೂಲಕ್ಕೆ ಪಿನ ಮಧ್ಯವಾಗಿರುತ್ತದೆ. ಹಾಗೆ ನೋಡಿ, ಮೂರನೇ ಕ್ವಶನ್, ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞರಾಗಿರುವಂಥ ಜೆ ಎಂ ಕೇನ್ಸ್, ಇಲ್ಲೇ ಪೂರ್ಣ ಕೊಟ್ಟಿದ್ದಾರೆ, ಜಾನ್ ಮೆನಾರ್ಡ್ ಕೇನ್ಸ್ ರವರು ಪ್ರಕಟಿಸಿದ ಪ್ರಸಿದ್ಧ ಕೃತಿ ನೋಡಿ, ಆನ್ಸರ್ ಬಿ ಆಗಿರ್ತದೆ, ಉದ್ಯೋಗ, ಬಡ್ಡಿ ಮತ್ತು ಹಣದ ಮೇಲಿನ ಸಾಮಾನ್ಯ ಸಿದ್ಧಾಂತ. ಹಾಗೆ ನಾಲ್ಕನೇ ಕ್ವಶನ್ ನೋಡ್ರಿ, ರಾಷ್ಟ್ರೀಯ ವರಮಾನದಲ್ಲಿ ವಿತರಣೆಯಾಗ ವಿತರಣೆಯಾಗದ ಲಾಭವನ್ನು ಕಳೆದರೆ, ನಾವು ವಿತರಣೆಯಾಗದ ರಾಷ್ಟ್ರೀಯ ಒಂದು ವರಮಾನದಲ್ಲಿ ವಿತರಣೆಯಾಗದ ಒಂದು ಲಾಭವನ್ನು ಕಳೆದರೆ ನಮಗೆ ವೈಯಕ್ತಿಕ ಆದಾಯ ಲಭ್ಯವಾಗುತ್ತದೆ. ಹಾಗೆ ನೋಡಿ, ಹಣದ ಪ್ರಮುಖ ಕಾರ್ಯ ಇದು ಉಳಿತಾಯ ಅಂತ ಐತಿ, ವೆಚ್ಚ ಅಂತ ಐತಿ, ಹೂಡಿಕೆ ಅಂತ ಐತಿ. ನಾವೆಲ್ಲರೂ ಏನು ಮಾಡ್ತೀವಿ, ಉಳಿತಾಯ ಅಂತ ಹಾಕಿಬಿಡ್ತೀವಿ, ಯಾಕಂದ್ರೆ ಹಣ ನಮ್ಗೆ ಬೇಕಂತ. ಆದರೆ ಹಣ ಅದಕ್ಕಿಂತ ಮೊದಲು ವಿನಿಮಯ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತದೆ, ಇದು ಪ್ರಮುಖ ಕಾರ್ಯ. ಹಾಗೆ ನೋಡ್ರಿ, ಬಿಟ್ಟ ಸ್ಥಳವನ್ನು ಬಿಟ್ಟ ಸ್ಥಳವನ್ನು ನೋಡ್ರಿ, ಆರಿಂದ ಹತ್ತು ಕ್ವಶನ್ಗಳಿದ್ದಾವೆ, ಅಂದ್ರೆ ಐದು ಕ್ವಶನ್ಗಳು. ಇನ್ನು ನೋಡ್ರಿ, ಆರನೇದು, ಬಯಕೆಯನ್ನು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯ, ಅಂದ್ರೆ ಸರಕಿನಲ್ಲಿ ಯಾವ ಸಾಮರ್ಥ್ಯ ಐತಿ ಅಂದ್ರೆ ತುಷ್ಟಿಗುಣ ಐತಿ, ಅಂದ್ರೆ ಕ್ವಶನ್ ಆರು ತುಷ್ಟಿಗುಣ. ಹಾಗೆ ನೋಡ್ರಿ, ಏಳನೇದ್ದು, ಡ್ಯಾಶ್ ತೆರಿಗೆಯು ಸರ್ಕಾರವು ಉತ್ಪನ್ನದ ಪ್ರತಿ ಘಟಕದ ಮಾರಾಟ ಮೇಲೆ ವಿಧಿಸುವ ತೆರಿಗೆಯಾಗಿದೆ. ಯಾವುದಂದ್ರೆ ಘಟಕ ತೆರಿಗೆಯಾಗಿದೆ. ಯಾವುದು? ಘಟಕ ತೆರಿಗೆ.
ಹಾಗೆ ಎಂಟನೇದು ನೋಡ್ರಿ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಡ್ಯಾಶ್ ಕಾರ್ಯಾಚರಣೆ ಎಲ್ಲಿ ಇರುತ್ತದೆ ಎಂಬುದನ್ನು ಊಹಿಸಲಾಗಿದೆ. ಅಜುಂಪ್ಷನ್ ಅಂತ ಇರುತ್ತೆ, ಕಲ್ಪನೆ. ಯಾವುದು? ಕಾಣದ ಕೈ ಕಾರ್ಯಾಚರಣೆ. ಯಾಕಂದ್ರೆ ನಮ್ಮ ಅರ್ಥಶಾಸ್ತ್ರಜ್ಞರಾಗಿರುವಂಥ ಆಡಮ್ ಸ್ಮಿತ್ ಅವ್ರು ಹೇಳ್ತಾರ, ಬೆಲೆಯಲ್ಲಿ ಮಾರುಕಟ್ಟೆಯಲ್ಲಿ ಬೆಲೆಯಲ್ಲಿ ಏನಾದ್ರು ವ್ಯತ್ಯಾಸವಾದರೆ ಇದು ಕಾಣದ ಕೈ ರೀತಿ ಕೆಲಸ ಮಾಡುತ್ತದೆ. ಮೂ ಒಂಬತ್ತನೇದು ನೋಡ್ರಿ, ಒಂದು ಉದ್ಯಮ ಘಟಕವು ಮಾಡಿದ ನಿವ್ವಳ ಕೊಡುಗೆಯನ್ನು ಅದರ ಮೌಲ್ಯ ಅಂತ ಹೇಳ್ತಾರೆ, ಅದರ ಡ್ಯಾಶ್ ಎನ್ನುತ್ತೇವೆ. ಅಂದ್ರೆ ಮೌಲ್ಯವರ್ಧನೆ. ಯಾವುದು? ಮೌಲ್ಯವರ್ಧನೆ ಆಗಿದೆ. ನೆಕ್ಸ್ಟ್ ನೋಡಿ, I dash ಇದು ಧನಾತ್ಮಕ ಸ್ಥಿರಾಂಕವಾಗಿದ್ದು ಡ್ಯಾಶ್ ಹೂಡಿಕೆಯನ್ನು ಪ್ರತಿನಿಧಿಸುತ್ತದೆ. ಅಂದ್ರೆ ಸ್ವಾಯತ್ತ. ನೋಡ್ರಿ, ನೀವು ಆಲ್ರೆಡಿ ನಿಮ್ಮ ತರಗತಿಯಲ್ಲಿ ಹೇಳಿರ್ತಾರೆ ಸಾಕಷ್ಟು ವಿಷಯದ ಬಗ್ಗೆ. ಇದು ನೋಡಿ, ಸ್ವಾಯತ್ತ ಹೂಡಿಕೆ ಆಗಿರುತ್ತದೆ ಅಥವಾ ಹೂಡಿಕೆಯನ್ನು ಪ್ರತಿನಿಧಿಸುತ್ತದೆ. ನೋಡ್ರಿ, ಈಗ ನೇರವಾಗಿ ನಾವು ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಿರಿ ನೋಡ್ರಿ, ಔದಾಸೀನ ನಕ್ಷೆ ಯಾವುದು? ಔದಾಸೀನ ನಕ್ಷೆ ವಕ್ರರೇಖೆಗಳ ಕುಟುಂಬ. ಆಗ ನೋಡ್ರಿ, ಎಸ್ ಎಂ ಸಿ ಅನ್ನೋದೈತೆ ನೋಡ್ರಿ. ಎಸ್ ಎಂ ಸಿ ಎಂಬುದು ಏನಾಗಿರ್ತೈತಿ? T C divided by T C delta T C divided by delta Q ಆಗಿರ್ತದೆ. ಹಾಗೆ ನೋಡ್ರಿ, ಶ್ರಮದ ನೋಡ್ರಿ, ಶ್ರಮ ಯಾವ್ದೈತಿ? ಕೂಲಿ ಗೊತ್ತಿರ್ತೈತಿ. ಈಗ ಶ್ರಮಕ್ಕೆ ಪ್ರತಿಫಲವಾಗಿ ಹೇಗೆ ಪಡಿತೀವಿ ನಾವು? ಕೂಲಿ ಪಡಿತೀವಿ, ಅದನ್ನೇ ಶ್ರಮಕ್ಕೆ ಕೂಲಿ. ಎಂ ತ್ರೀ ಮತ್ತು ಎಂ ಫೋರ್ ಕೊಟ್ಟಿದ್ದಾರೆ, ಹಂಗಾದ್ರೆ ಇದು ವಿಶಾಲ ಹಣ. ಆದರೆ ಎಂ ಒನ್ ಮತ್ತು ಎಂ ಟು ಕೊಟ್ಟರೆ ಅದು ಸಂಕುಚಿತ ಹಣ, ಆದರೆ ಇದಕ್ಕೆ ವಿಶಾಲ ಹಣ ಆಗಿರ್ತದೆ. ನೋಡ್ರಿ, ವ್ಯಾಪಾರ ಬಾಕಿ, ವ್ಯಾಪಾರ ಬಾಕಿ ಸರಕುಗಳ ವ್ಯಾಪಾರ, ಸಂದಾಯ ಬಾಕಿ ಸರಕು ಮತ್ತು ಸೇವೆಗಳನ್ನು ಒಳಗೊಂಡಿರ್ತದೆ. ಆದರೆ ಇಲ್ಲಿ ಕೇವಲ ಕೇಳಿದ್ದು ವ್ಯಾಪಾರ ಬಾಕಿ ಮಾತ್ರ, ಅಂದರೆ ಸರಕುಗಳ ವ್ಯಾಪಾರ ಮಾತ್ರ. ನೆಕ್ಸ್ಟ್ ನೋಡ್ರಿ, ನೋಡಿ ವಿದ್ಯಾರ್ಥಿಗಳೇ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೈತಿ. ಮೊದಲ ಪ್ರಶ್ನೆ ಓದ್ಬಿಡ್ತೀನಿ, ಆಮೇಲೆ ನಿಮಗೆ ಆನ್ಸರ್ ಪಿ ಡಿ ಎಫ್ ಹಾಕ್ತೀನಿ ಅಂತೆ. ನೋಡ್ರಿ, ಒಟ್ಟು ಸ್ಥಿರ ವೆಚ್ಚ ಎಂದರೇನು? ಒಟ್ಟು ಸ್ಥಿರ ವೆಚ್ಚವೆಂದರೇನು? ಹಾಗೆ ನೋಡಿ, ಎರಡನೇದು, ತಂತ್ರಜ್ಞಾನದ ಪ್ರಗತಿಯು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ಯಾವ ಕಡೆ ಪಲ್ಲಟಗೊಳಿಸುತ್ತದೆ? ಹಾಗೆ ನೋಡಿ, ಹದಿನಾಲ್ಕನೇದು, ಯಾವ ಕಾಯ್ದೆಯ ಮೂಲಕ ಕಾರ್ಮಿಕರ ವೇತನ ನಿರ್ದಿಷ್ಟ ಮಟ್ಟಕ್ಕಿಂತ ಕಡಿಮೆಯಾಗುವುದಿಲ್ಲ ಎಂಬುದನ್ನು ಸರ್ಕಾರ ಖಾತ್ರಿಪಡಿಸಿದೆ? ಹಾಗೆ ನೋಡ್ರಿ, ನೆಕ್ಸ್ಟ್, ಸಮಗ್ರ ಬೇಡಿಕೆಯ ಮೇಲೆ ಪ್ರಭಾವ ಬೀರುವ ಎರಡು ಕೋಶೀಯ ಚಲಕಗಳು ಅನ್ನು ಹೆಸರಿಸಿ. ಯಾವುವು ಕೋಶೀಯ ಚಲಕಗಳು? ನೋಡ್ರಿ, ಅಧಿಕೃತ ಮೀಸಲು ಮಾರಾಟದ ಅರ್ಥ ಬರೆಯಿರಿ ಅಂತಂದಿದೆ. ಹಾಗಾದ್ರೆ ನಾವು ಪಿ ಡಿ ಎಫ್ಗೆ ಹೋಗೋಣ ಇವಾಗ. ನೋಡ್ರಿ, ಒಂದು ಅಂಕದ ಪ್ರಶ್ನೆ ಈಗಾಗಲೇ ನಿಮಗೆ ಹೇಳಿದ್ದೀನಿ ನೋಡಿ, ಅದಕ್ಕೆ ಈಗ ನೇರವಾಗಿ ಉತ್ತರಕ್ಕೆ ಬರ್ತೀನಿ.
ಪ್ರಶ್ನೆಗಳ ಉತ್ತರ.
ಹನ್ನೆರಡು ನೋಡ್ರಿ, ಒಟ್ಟು ಸ್ಥಿರ ವೆಚ್ಚ ಎಂದರೆ ಇಲ್ಲಿ ಸ್ಥಿರತೆ ಅಂತ ಆಗೈತೆ, ಒಟ್ಟು ಸ್ಥಿರ ವೆಚ್ಚ ಹಾಕಬೇಕು. ಒಟ್ಟು ಸ್ಥಿರ ವೆಚ್ಚ ಎಂದರೆ ಸ್ಥಿರ ಉತ್ಪಾದನಾಂಗಗಳ ಮೇಲೆ, ಯಾವುದು? ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಲಾದ ವೆಚ್ಚವನ್ನು ಒಟ್ಟು ಸ್ಥಿರ ವೆಚ್ಚ ಎನ್ನುತ್ತೇವೆ. ಸ್ವಲ್ಪ ಇಲ್ಲೇ ಟೈಪ್ ಮಾಡುವಾಗ ಮಿಸ್ಟೇಕ್ ಆಗಿದೆ ವಿದ್ಯಾರ್ಥಿಗಳೇ, ಸರಿಪಡಿಸಿಕೊಂಡು ಓದಿಕೊಳ್ಳಿ. ನಾ ಹೇಳ್ತಿದ್ದೀನಲ್ಲ, ಒಟ್ಟು ಸ್ಥಿರ ವೆಚ್ಚ ಎಂದರೆ ಒಟ್ಟು ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಲಾಗಿದ ವೆಚ್ಚವನ್ನು ನಾವು ಸ್ಥಿರ ವೆಚ್ಚ ಅಂತ ಕರಿತೀವಿ. ಹಾಗಾದ್ರೆ ಯಾವುದು ಉದಾಹರಣೆ, ಒಂದು ಕಟ್ಟಡ ಕಟ್ತೀವಿ, ಒಂದು ಯಾವುದೇ ಒಂದು ಕಂಪನಿ ಕಟ್ಟಡ ಕಟ್ಟಡ ನೀವು ಉತ್ಪಾದನೆ ಮಾಡದೇ ಇದ್ರು ಮಾಡದೇ ಇದ್ರು ಮಾಡಿದ್ರು ಏನಲ್ಲಿ ವೆಚ್ಚ ಮಾಡ್ತೀವಲ್ಲ ಅದನ್ನೇ ಒಟ್ಟು ಸ್ಥಿರ ವೆಚ್ಚ. ಹಾಗಾದರೆ ಮೂರನೇ ನೋಡಿ ಹದಿಮೂರನೇದ್ದು ಅದು ನೋಡಿ, ಯಾವುದು ಬಲಕ್ಕೆ ಪಲ್ಲಟಗೊಳ್ಳುತ್ತದೆ. ತಂತ್ರಜ್ಞಾನ ಪ್ರಗತಿ ಯಾಕಂದ್ರೆ ಬಲಗಡೆಗೆ ಪಲ್ಲಟ. ನೋಡ್ರಿ, ಯಾವ ಕೂಲಿ ಕಾಯ್ದೆ ಮೂಲಕ ಸರ್ಕಾರ ಖಾತ್ರಿಪಡಿಸೈತಿತ್ತಲ್ಲ, ಕನಿಷ್ಠ ಕೂಲಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬಂದಿರುವಂಥ ಕನಿಷ್ಠ ಕೂಲಿ ಕಾಯ್ದೆ ಮೂಲಕ. ಹಾಗೆ ನೋಡ್ರಿ, ಇನ್ನೊಂದು ಇನ್ನೊಂದು ಕ್ವಶನ್ ಇತ್ತು ಹದಿನೈದನೇದು ಏನಿತ್ತು ಹೇಳಿ ಅಂದರೆ ತೆರಿಗೆ ಮತ್ತು ಸರ್ಕಾರದ ವೆಚ್ಚವಾಗೈತಿ. ಉತ್ತರ ಏನು? ತೆರಿಗೆ ಮತ್ತು ಸರ್ಕಾರದ ವೆಚ್ಚ. ಹಾಗೆ ನೋಡ್ರಿ, ಹಾಗೆ ಹದಿನಾರದು ನೋಡ್ರಿ, ಅಧಿಕೃತ ಮೀಸಲು ಮಾರಾಟ ಅರ್ಥ ಬರೀ ಅಂತ. ಅಧಿಕೃತ ಮೀಸಲು ಮಾರಾಟ ಅಂದರೆ ಸಂದಾಯ ಬಾಕಿಯಲ್ಲಿ ಕೊರತೆಯನ್ನು ಸರಿದೂಗಿಸಲು ವಿದೇಶಿ ವಿನಿಮಯವನ್ನು ನಮ್ಮ ಕೇಂದ್ರ ಬ್ಯಾಂಕ್ ಅಥವಾ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತಾ ತನ್ನಲ್ಲಿರುವಂಥ ಮಾರಾಟ ಮಾಡಿಬಿಡ್ತಾ, ತನ್ನಲ್ಲಿರುವಂಥ ಮೀಸಲುಗಳನ್ನು ಮಾರಾಟ ಮಾಡೋದಕ್ಕೆ ಅಂತ ಕರಿತೀವಿ ನಾವು ಅಧಿಕೃತ ಮೀಸಲು ಮಾರಾಟ. ಅಂದರೆ ಸಂದಾಯ ಬಾಕಿಯಲ್ಲಿ ಕೊರತೆಯನ್ನು ಸರಿದೂಗಿಸಲು ವಿದೇಶಿ ವಿನಿಮಯವನ್ನು ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತಾ ಮಾರಾಟ ಮಾಡುವುದಕ್ಕೆ ಏನು ಮಾಡೋದಕ್ಕೆ ನಾವು ಅಧಿಕೃತ ಮೀಸಲು ಮಾರಾಟ ಎನ್ನುತ್ತೇವೆ. ಈಗಾಗಲೇ ಒಂದು ಅಂಕದನ್ನು ತಿಳಿದುಕೊಂಡಿವಿ. ಈಗ ಎರಡು ಅಂಕದ ಪ್ರಶ್ನೆ, ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರದ ನಡುವಿನ ವ್ಯತ್ಯಾಸ ತಿಳಿಸಿ. ಹಾಗೆ ನೋಡಿ, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ವ್ಯಾಖ್ಯಾನಿಸಿ ಮತ್ತು ಅದರ ಸೂತ್ರವನ್ನು, ಇಲ್ಲಿ ಸೂತ್ರ ಕೇಳ ಸೂತ್ರ ಬರೀರಿ. ಹಾಗೆ ಸಮ ಉತ್ಪನ್ನ ರೇಖೆ ಎಂದರೆ ಏನು, ಶ್ರಮದ ಮಾರುಕಟ್ಟೆ ಕೂಲಿ ಹೇಗೆ ನಿರ್ಧಾರವಾಗುತ್ತದೆ, ದಾಸ್ತಾನು ಮತ್ತು ಅರಿವಿನ ನಡುವಿನ ವ್ಯತ್ಯಾಸವನ್ನು ಉದಾಹರಣೆಯೊಂದಿಗೆ ತಿಳಿಸಿ. ಹಾಗೆ ನೋಡ್ರಿ, ಬಾಧ್ಯತೆ ಎಂದರೇನು ಅಥವಾ ಬಾಧ್ಯತೆ ಏನೆಂದು ಅರ್ಥೈಸುವಿರಿ, ಅದರ ವಿಧಗಳು ಯಾವ್ಯಾವು ಅಥವಾ ವಿಧಗಳನ್ನು ತಿಳಿಸಿ. ಋಣಾತ್ಮಕ ಅಥವಾ ಅಂತಿಮ ಋಣದಾತನೆಂದು ಕರೆಯಲ್ಪಡುವ ಆರ್ ಬಿ ಐನ ಪಾತ್ರವೇನು, ಅಂದರೆ ಅಂತಿಮ ಋಣದಾತ ಆರ್ ಬಿ ಐನ ಯಾಕೆ ಕರೀತಾರ. ಹೂಡಿಕೆ ಗುಣಕದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ. ಹಾಗೆ ನೋಡ್ರಿ, ಸಾರ್ವಜನಿಕ ಸರಬರಾಜು ಮತ್ತು ಸಾರ್ವಜನಿಕ ಉತ್ಪಾದನೆ ನಡುವಿನ ವ್ಯತ್ಯಾಸ ಬರೆಯಿರಿ. ಇನ್ನು ಇಪ್ಪತ್ತಾರನೇ ಕ್ವಶನ್ ಅಂದರೆ ಎರಡು ಅಂಕದ ಕೊನೆಯ ಪ್ರಶ್ನೆ ಇದು, ಪ್ರಮಾಣಾನುಗುಣ ಆದಾಯದ ತೆರಿಗೆ ಸ್ವಯಂಚಾಲಿತ ಕಂಪನ ಗ್ರಾಹಕವಾಗಿ ಏಕೆ ಕೆಲಸ ಮಾಡುತ್ತದೆ ಎಂಬುದನ್ನು ಕೇಳಿದ್ದಾರೆ ಕ್ವಶನ್. ಈಗ ನಾವು ನೇರವಾಗಿ ಉತ್ತರಕ್ಕೆ ಹೋಗೋಣ. ಈಗಾಗಲೇ ನೋಡ್ರಿ, ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರ ಅರ್ಥಶಾಸ್ತ್ರದ ನಡುವೆ ವ್ಯತ್ಯಾಸ ಕೇಳಿದ್ರು ನೋಡ್ರಿ. ಫಸ್ಟ್ ವಾಸ್ತವಿಕ ಹೋಗ್ಬಿಡೋಣ. ವಾಸ್ತವಿಕ ಅರ್ಥಶಾಸ್ತ್ರ ಎಂದರೆ ವಾಸ್ತವಿಕ ಅರ್ಥಶಾಸ್ತ್ರವು ಆರ್ಥಿಕತೆಯ ವಿವಿಧ ಕಾರ್ಯಗಳನ್ನ ಅರ್ಥ ವಾಸ್ತವಿಕ ಅರ್ಥಶಾಸ್ತ್ರವು ವಿವಿಧ ಕಾರ್ಯಗಳನ್ನ ನೋಡ್ರಿ, ವಿವಿಧ ಕಾರ್ಯಗಳನ್ನ ಅಥವಾ ಕಾರ್ಯತಂತ್ರಗಳನ್ನ ಕಾರ್ಯನಿರ್ವಹಣೆ ಹೇಗಿದೆ ಅಂದರೆ ಹೇಗೆ ಮಾಡ್ತಾ ಇದೆ ಮತ್ತು ಏನಾಗಿತ್ತು ಎಂಬುದನ್ನು ತಿಳಿಸುತ್ತೆ. ಅಂದರೆ ವಾಸ್ತವಿಕ ಅಂಶವನ್ನು ತಿಳಿಸುತ್ತದೆ. ಅದನ್ನೇ ಎಂಬುದರ ವೈಜ್ಞಾನಿಕ ಅಧ್ಯಯನವಾಗಿದೆ. ಎರಡನೇದು ನೋಡ್ರಿ, ನೈಜ ಸ್ಥಿತಿ ಅಂದರೆ ಪ್ರಸ್ತುತ ಸ್ಥಿತಿಗತಿಗಳನ್ನು, ಅಂದರೆ ಪ್ರಸ್ತುತ ಆರ್ಥಿಕ ಸ್ಥಿತಿಗೆ ಅಂಶಗಳನ್ನು ತಿಳಿಸುತ್ತೆ. ಹಾಗೆ ಮಾದರಿ ಅರ್ಥಶಾಸ್ತ್ರ ನೋಡೋದಾದ್ರೆ ಮಾದರಿ ಅರ್ಥಶಾಸ್ತ್ರ ಆರ್ಥಿಕತೆಯ ವಿವಿಧ ಕಾರ್ಯತಂತ್ರಗಳ ಮೌಲ್ಯಮಾಪನ, ಅಂದರೆ ಆರ್ಥಿಕ ಚಟುವಟಿಕೆಗಳು ಏನಾಗಿರಬೇಕು ಮತ್ತು ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬುದರ ಬಗ್ಗೆ ಎಂದು ಅಧ್ಯಯನ ಮಾಡುತ್ತದೆ. ಅಂದರೆ ನೋಡಿ, ಈಗಾಗಲೇ ನಾವು ಯಾವುದೇ ಒಂದು ಪ್ಲ್ಯಾನ್ ಮಾಡಿರ್ತೀವಿ, ಎಲ್ಲೋ ಒಂದು ಹೋಗ್ಬೇಕಂದ್ರೆ ಹೋಗ್ಬೇಕಾ ಬೇಡ ಅನ್ನೋದ್ರ ಅದೇ ನೋಡಿ ಪ್ಲ್ಯಾನ್ ಅಂತ ಕರಿತೀವಿ. ಅಂದರೆ ಮಾದರಿ ಅಂದರೆ ಪ್ಲ್ಯಾನು ಅಂತ ಅರ್ಥ. ಹಾಗೆ ನೋಡ್ರಿ, ಸರಿ ತಪ್ಪುಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುತ್ತದೆ. ನೋಡ್ರಿ, ಹದಿನೆಂಟನೇ ಕ್ವಶನ್, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೇನು ಅಂತ ಕೇಳಿದ್ರು. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಒಂದಿನ ಸರಕಿನ ಬೆಲೆಯಲ್ಲಿನ ಬದಲಾವಣೆಗೆ ಅನುಗುಣವಾಗಿ ಅದರ ಬೇಡಿಕೆ ಪ್ರಮಾಣದಲ್ಲಿ ಬದಲಾಗುವುದನ್ನು ಬದಲಾಗುವ ಪ್ರಮಾಣವನ್ನು ನಾವು ಏನು ಕರಿತೀವಿ? ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ. ಇಲ್ಲಿ ಕೊಟ್ಟಿದ್ದಾರೆ ಸೂತ್ರ, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ is equal to ಬೇಡಿಕೆಯಲ್ಲಿನ ಶೇಕಡಾವಾರು ಬದಲಾವಣೆ ಡಿವೈಡೆಡ್ ಬೈ ಬೆಲೆಯಲ್ಲಿನ ಶೇಕಡಾವಾರು ಬದಲಾವಣೆ. ಇಲ್ಲಿ ಕೊಟ್ಟಿದ್ದಾರೆ E D is equal to delta Q divided by delta P into P divided by Q ಅಂತ ಕೊಟ್ಟಿದ್ದಾರೆ. ಹಾಗೆ ನೋಡಿ, ಹತ್ತೊಂಬತ್ತನೇ ಕ್ವಶನ್, ಸಮ ಉತ್ಪನ್ನ ರೇಖೆ ಎಂದರೆ ಏನಂತ ಕೇಳಿದ್ರು. ಸಮ ಉತ್ಪನ್ನ ರೇಖೆ ಎಂದರೆ ಒಂದೇ ಮಟ್ಟದ ಉತ್ಪಾದನೆಯನ್ನು ನೀಡುವ ಎರಡು ಸರಕುಗಳು ಅಥವಾ ಎರಡು ಉತ್ಪಾದನಾಂಗಗಳ ಎಲ್ಲ ಸಂಭವನೀಯ ಸಂಭವನೀಯ ಸಂಯೋಜನೆಗಳ ಒಂದು ಸಮೂಹವನ್ನು ತೋರಿಸುವ ರೇಖೆಗೆ ನಾವು ಏನಂತ ಕರಿತೀವಿ? ಸಮ ಉತ್ಪನ್ನ ರೇಖೆ. ಇದು ಪ್ರತಿಯೊಂದು ಸಮ ಉತ್ಪನ್ನದ ರೇಖೆಯು ಒಂದು ನಿರ್ದಿಷ್ಟ ಮಟ್ಟದ ಉತ್ಪನ್ನದವನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳಿದೆ. ಹಾಗೆ ಇಪ್ಪತ್ತನೇ ಕ್ವಶನ್ ನೋಡ್ರಿ, ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ಹೇಗೆ ನಿರ್ಧಾರವಾಗುತ್ತದೆ ಎಂದರೆ ಮೇಲ್ಮುಖವಾಗಿ ಚಲಿಸುವಂತಹ ಮೇಲ್ಮುಖ ಇಳಿಜಾರು ಚಲಿಸುವಂತಹ ಪೂರೈಕೆ ರೇಖೆಗೆ ಕೆಳಮುಖ ಕೆಳಮುಖ ಇಳಿಜಾರು ಅಂದರೆ ಕೆಳಮುಖ ಇಳಿಜಾರು ಮತ್ತು ಮೇಲ್ಮುಖ ಇಳಿಜಾರು ಹೊಂದಿರುವಂತಹ ರೇಖೆಗೆ ನೋಡ್ರಿ, ಮೇಲ್ಮುಖವಾಗಿ ಇಳಿಜಾರು ಪೂರೈಕೆ ರೇಖೆಗೆ ಕೆಳಮುಖ ಇಳಿಜಾರು ಬೇಡಿಕೆ ರೇಖೆಯನ್ನು ಸಂಧಿಸುವ ಅಂದರೆ ಛೇದಿಸುವ ಒಂದು ಬಿಂದುವಿನಲ್ಲಿ ನೋಡ್ರಿ, ಛೇದಿಸುವ ಒಂದು ಬಿಂದುವಿನಲ್ಲಿ ಸಮತೋಲನ ಕೂಲಿ ನಿರ್ಧಾರವಾಗುತ್ತದೆ. ಈ ಬಿಂದುವಿನಲ್ಲಿ ಕುಟುಂಬಗಳು ಪೂರೈಸಲು ಬಯಸುವ ಶ್ರಮವು ಮತ್ತು ಉದ್ಯಮ ಪ ಉದ್ಯಮ ಘಟಕಗಳು ಪಡೆದುಕೊಳ್ಳುವ ಬಯಸುವ ಶ್ರಮಕ್ಕೆ ಸಮನಾಗಿರುತ್ತದೆ. ಇದನ್ನೇ ನಾವು ಕೂಲಿ ನಿರ್ಧಾರಕ ಅಂತ ಕರಿತೀವಿ. ಹಾಗೆ ಇಪ್ಪತ್ತೊಂದನೇ ಕ್ವಶನ್ ನೋಡ್ರಿ, ದಾಸ್ತಾನು ಮತ್ತು ಅರಿವಿನ ನಡುವೆ ವ್ಯತ್ಯಾಸ ಕೇಳಿದ್ರು. ದಾಸ್ತಾನು ಅಂದ್ರೆ ಏನು ನೋಡ್ಕೊಡ್ರಿ. ದಾಸ್ತಾನು ಅಂದ್ರೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಬಳಕೆಗೆ ಲಭ್ಯವಿರುವ ಬಳಕೆಗೆ ಲಭ್ಯ ಇರುವ ದಾಸ್ತಾನಿನ ಪ್ರಮಾಣ ದಾಸ್ತಾನು ಅಂತ ಕರಿತೀವಿ. ನೋಡ್ರಿ, ಲಭ್ಯ ಇರುವ ಪ್ರಮಾಣವನ್ನು ಏನಂತ ಕರಿತೀವಿ? ದಾಸ್ತಾನು ಅಂತ ಕರಿತೀವಿ. ಹಾಗೆ ನೋಡ್ರಿ, ಉದಾಹರಣೆ ನೋಡ್ರಿ, ಒಂದು ಕಾರ್ಖಾನೆಯಲ್ಲಿ ಕಟ್ಟಡಗಳು ಮತ್ತು ಒಂದು ನಿರ್ದಿಷ್ಟ ಕಾಲದಲ್ಲಿ ಬಕೆಟ್ನಲ್ಲಿ ನಲ್ಲಿರುವ ನೀರು ಅಂದರೆ ಉದಾಹರಣೆ ಇನ್ನೊಂದು ತಗೊಳ್ಳೋಣ. ಈಗ ಡ್ಯಾಮ್ನಲ್ಲಿ ಒಂದಿಷ್ಟು ನೀರಿದಂತೆ ಈ ಒಂದು ವರ್ಷದ ಅವಧಿಯಲ್ಲಿ ಸ್ಟೋರ್ ಆಗಿದೆ, ಅದನ್ನು ದಾಸ್ತಾನು. ಅದಕ್ಕೆ ಹೊಸದಾಗಿ ಏನಾದರೂ ಸೇರ್ಪಡೆ ಆದರೆ, ದಾಸ್ತಾನಿಗೆ ಹೆಚ್ಚುವರಿ ಸೇರ್ಪಡೆ ಆದರೆ ಅದನ್ನು ನಾವೇಂತ ಕರಿತೀವಿ? ಅರಿವು ಅಂತ ಕರಿತೀವಿ. ನೋಡಿ ಇಲ್ಲಿ ಕೊಡ್ರಿ, ಒಂದು ನಿರ್ದಿಷ್ಟ ಅವಧಿಯಲ್ಲಿ ದಾಸ್ತಾನಿಗೆ ಮಾಡಿದ ಹೆಚ್ಚುವರಿ ಸೇರ್ಪಡೆಯನ್ನ ಆರ್ಥಿಕ ಅಂಶಗಳನ್ನು ನಾವು ಅರಿವು ಎನ್ನುತ್ತೇವೆ. ಅದಕ್ಕೆ ಉದಾಹರಣೆ ನೋಡ್ರಿ, ಆದಾಯ ಆಗಿರ್ಬೋದು, ಉತ್ಪನ್ನ ಆಗಿರ್ಬೋದು, ಲಾಭಗಳಾಗಿರ್ಬೋದು, ಅಥವಾ ಈಗಾಗಲೇ ನೋಡಿದ್ರಿ ಒಂದು ನಿರ್ದಿಷ್ಟ ಸಮಯದಲ್ಲಿ ನಲ್ಲಿಯಿಂದ ಬಕೆಟಿಗೆ ಹರಿಯುವ ನೀರಿನ ಪ್ರಮಾಣ, ಅದನ್ನು ನಾವೇಂತ ಕರಿತೀವಿ? ಅರಿವು ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಇಪ್ಪತ್ತೆರಡನೇ ಕ್ವಶನ್, ಬಾಹ್ಯತೆ ಎಂದರೇನು, ಅದರ ವಿಧಗಳು ಯಾವ ಅಂತ ಕೇಳಿದ್ರು. ಬಾಹ್ಯತೆ ಎಂದರೆ ಒಂದು ಉದ್ಯಮ ಘಟಕವು ಇನ್ನೊಂದು ಉದ್ಯಮ ಘಟಕಕ್ಕೆ ಅಥವಾ ಒಬ್ಬ ವ್ಯಕ್ತಿಯು ಇನ್ನೊಂದು ವ್ಯಕ್ತಿಗೆ ಪ್ರಯೋಜನ ಅಥವಾ ಹಾನಿಯನ್ನು ಉಂಟು ಮಾಡಿದರೆ ಅದನ್ನು ನಾವು ಬಾಹ್ಯತೆ ಎನ್ನುತ್ತೇವೆ. ನೋಡ್ರಿ, ಅಲ್ಲಿ ಪ್ರಯೋಜನ ಮಾಡಿರ್ಬೋದು ಅಥವಾ ಹಾನಿಯನ್ನಾರು ಉಂಟು, ಇದನ್ನೇ ನಾವು ಏನಂತ ಕರಿತೀವಿ? ಬಾಹ್ಯತೆ. ಅದರ ವಿಧಗಳು ಒಂದು ಸಕಾರಾತ್ಮಕ, ಇನ್ನೊಂದು ನಕಾರಾತ್ಮಕ. ಸಕಾರಾತ್ಮಕ ಅಂದ್ರೆ ಪ್ರಯೋಜನಗಳು, ನಕಾರಾತ್ಮಕ ಅಂದ್ರೆ ಹಾನಿಗಳು ಅಂತ. ನೆಕ್ಸ್ಟ್ ನೋಡಿ, ಇಪ್ಪತ್ತ್ ಮೂರನೇ ಕ್ವಶನ್, ಅಂತಿಮ ಋಣದಾತನೆಂದು ಕರೆಯಲ್ಪಡುವ, ಮಿಸ್ ಆಗೈತಿ ಇಲ್ಲಿ, ಕರೆಯಲ್ಪಡುವ ಆರ್ ಬಿ ಐನ ಪಾತ್ರ. ನೋಡ್ರಿ, ಭಾರತೀಯ ರಿಸರ್ವ್ ಬ್ಯಾಂಕ್ ಕರೆನ್ಸಿಗಳನ್ನು ಚಲಾವಣೆಗೆ ತರುವಂತ ಏಕಮಾತ್ರ ಸಂಸ್ಥೆಯಾಗಿದೆ. ಇದು ವಾಣಿಜ್ಯ ಬ್ಯಾಂಕ್ಗಳಿಗೆ ಎಲ್ಲೂ ಸಾಲ ದೊರೆಯದಿದ್ದಾಗ ಅಥವಾ ಸಿಗದೇ ಇದ್ದಾಗ ಆರ್ ಬಿ ಐ ಏನ್ ಮಾಡ್ತಾ, ಕಟ್ಟೆ ಕಡೆಯದಾಗಿ ಅಂದ್ರೆ ಕೊನೆಯದಾಗಿ ಅಂತಿಮವಾಗಿ ಏನ್ ಮಾಡುತ್ತಾ ವಾಣಿಜ್ಯ ಬ್ಯಾಂಕ್ಗಳಿಗೆ ಸಾಲವನ್ನು ನೀಡುತ್ತದೆ, ಸಾಲವನ್ನು ಒದಗಿಸುತ್ತದೆ. ಇದರಿಂದಾಗಿ ಕೇಂದ್ರ ಬ್ಯಾಂಕನ್ನು ಅಂತಿಮ ಋಣದಾತನೆಂದು ಕರೆಯುತ್ತಾರೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಕ್ವಶನ್ ನೋಡಿ, ಹೂಡಿಕೆ ಗುಣಕದ ಅರ್ಥ ಕೇಳಿದ್ರು. ಹೂಡಿಕೆ ಗುಣಕದ ಅರ್ಥ ಒಂದು ಸೂತ್ರ. ಹೂಡಿಕೆ ಗುಣಕದ ಅರ್ಥ ಅಂದ್ರೆ ಪ್ರಾರಂಭಿಕ ಸ್ವಾಯತ್ತ ವೆಚ್ಚದಲ್ಲಾದ ಹೆಚ್ಚಳ ಮತ್ತು ಅಂತಿಮ ಸರಕುಗಳ ಉತ್ಪನ್ನದ ಸಮತೋಲನದ ಮೌಲ್ಯದಲ್ಲಾದ ಎತ್ತರದ ಒಂದು ಅನುಪಾತವನ್ನ ನಾವೇನಂತ ಕರಿತೀವಿ? ಹೂಡಿಕೆ ಗುಣಕ ಕರಿತೀವಿ. ನೋಡಿ, ಇಲ್ಲಿ ಅದ ಏನಾತ ಹೆಚ್ಚಳದ ಒಂದು ಅನುಪಾತದಲ್ಲಿ ಏನಾಗುತ್ತಾ ಹೂಡಿಕೆ. ನೋಡಿ, ಯಾವುದು ಸ್ವಾಯತ್ತ ವೆಚ್ಚದ ಹೆಚ್ಚಳದಲ್ಲಿ ವೆಚ್ಚದಲ್ಲಿ ಹೆಚ್ಚಳ ಮತ್ತು ಅಂತಿಮ ಸರಕುಗಳ ಉತ್ಪನ್ನದ ಸಮತೋಲ ಮೌಲ್ಯದಲ್ಲಾದ ಹೆಚ್ಚಳದ ಅನುಪಾತವನ್ನ ನಾವು ಹೂಡಿಕೆ ಗುಣಕ ಅಂತ ಕರಿತೀವಿ. ಹೂಡಿಕೆ ಗುಣಕದ ಸೂತ್ರ is equal to ನೋಡ್ರಿ, Y divided by delta A is equal to I divided by I minus C is equal to I S ಆಗಿರ್ತದೆ. ನೆಕ್ಸ್ಟ್ ನೋಡಿ, ಸಾರ್ವಜನಿಕ ಸರಬರಾಜು ಮತ್ತು ಸಾರ್ವಜನಿಕ ಉತ್ಪಾದನೆ ನಡುವಿನ ವ್ಯತ್ಯಾಸ. ಸಾರ್ವಜನಿಕ ಸರಬರಾಜು ಅಂದರೆ ಆಯವ್ಯಯದ ಮೂಲಕ ಹಣವನ್ನು ಒದಗಿಸಲಾಗಿದ್ದು ಅದು ಯಾವುದೇ ನೇರ ಪಾವತಿ ಇಲ್ಲದೆ ಬಳಸುವಂತಹ ಒಂದು ಹಣವನ್ನು ಬಳಸುವಂತಹ ಒಂದು ಯಾವುದು ನೇರ ಪಾವತಿ ಇಲ್ಲದೆ ಬಳಸು ಬಳಸುವಂತಹವುಗಳನ್ನು ನಾವು ಸಾರ್ವಜನಿಕ ಸರಬರಾಜು. ಹಾಗೆ ನೋಡಿ, ಯಾವುದೇ ನೇರ ಪಾವತಿ ಇಲ್ಲದೆ ಸಾರ್ವಜನಿಕ ಸರಬರಾಜು ಅಂಶಗಳನ್ನು ಬಳಸಬಹುದು. ಹಾಗೆ ಸಾರ್ವಜನಿಕ ಉತ್ಪಾದನೆ ಎಂದರೆ ಸರಕುಗಳ ನೇರವಾಗಿ ಸರ್ಕಾರದಿಂದ ಉತ್ಪಾದಿಸಲ್ಪಟ್ಟಿದ್ದು ಪೂರೈಸಿದರೆ ಅದನ್ನು ನಾವು ಸಾರ್ವಜನಿಕ ಉತ್ಪಾದನೆ ಅಂತ ಕರಿತೀವಿ. ಅಲ್ಲಿ ಯಾವುದೇ ಖಾಸಗಿ ವ್ಯಕ್ತಿ ಇಲ್ಲ, ಕೇವಲ ಸರ್ಕಾರ ಮಾತ್ರ ಉತ್ಪಾದಿಸಲ್ಪಡಬೇಕು, ಅದು ಮತ್ತು ಪೂರೈಸ್ತಿರ್ಬೇಕು ಅಂತವನು. ಸರ್ಕಾರಗಳು ಉತ್ಪಾದನೆ ಮಾಡಿದ ಸರಕುಗಳನ್ನು ಪಾವತಿ ಮಾಡಿ ಪಡೆಯಬೇಕು. ಇದನ್ನೇ ನಾವು ಎಂತ ಕರಿತೀವಿ? ಸಾರ್ವಜನಿಕ ಉತ್ಪಾದನೆ. ನೆಕ್ಸ್ಟ್, ಪ್ರಮಾಣಾನುಗುಣ ಆದಾಯ ತೆರಿಗೆ ಸ್ವಯಂಚಾಲಿತ ಕಂಪನ ಗ್ರಾಹಕವಾಗಿ ಏಕೆ ಕೆಲಸ ಮಾಡುತ್ತದೆ ಅಂತ ಕ್ವಶನ್ ಇದೆ. ಏಕೆಂದರೆ ಇದು ವೆಚ್ಚ ಮಾಡಬಹುದಾದ ಆದಾಯ ಮತ್ತು ಅನುಭೋಗಿಗಳ ವೆಚ್ಚಗಳನ್ನು ಜಿ ಡಿ ಪಿಯಲ್ಲಿನ ಏರಿಳಿತಗಳನ್ನು ಏರಿಳಿತಗಳಿಗೆ ಕಡಿಮೆ ಸಂಭವನಶೀಲವಾಗಿದೆ ಸಂಭವನಶೀಲತೆ ಆಗಿದೆ. ಹಾಗೆ ಜಿ ಡಿ ಪಿಯ ಏರಿಕೆಯಿಂದ ವೆಚ್ಚ ಮಾಡಬಹುದಾದ ಆದಾಯ ಹೆಚ್ಚಾದರೂ ಹೆಚ್ಚಿಗೆ ಹೆಚ್ಚುತ್ತಿದ್ದ ಹೆಚ್ಚು ಹೆಚ್ಚುತ್ತದೆ ಆದರೂ ಆದಾಯದ ಒಂದು ಭಾಗ ತೆರಿಗೆಯಾಗಿ ಹೋಗುವುದ ಹೋಗುವುದರಿಂದ ಕಡಿಮೆ ಪ್ರಮಾಣದಲ್ಲಿ ಏನಾಗುತ್ತಾ ಹೆಚ್ಚಾಗುತ್ತಾ. ಆರ್ಥಿಕ ಹಿಂಜರಿತದ ಅವಧಿಯಲ್ಲಿ ಅಂದರೆ ಆರ್ಥಿಕ ಕುಸಿದ ಅವಧಿಯಲ್ಲಿ ಏನಾಗುತ್ತಾ ಜಿ ಡಿ ಪಿಯು ಕಡಿಮೆಯಾದಾಗ ವೆಚ್ಚ ಮಾಡಬಹುದಾದ ಆದಾಯವೇನಾಗುತ್ತಾ ಅದಕ್ಕಿಂತ ಕಡಿಮೆ ವೇಗದಲ್ಲಿ ಇಳಿಯುತ್ತದೆ ಮತ್ತು ತೆರಿಗೆ ಹೊಣೆಗಾರಿಕೆ ನಿಗದಿಪಡಿಸಿದಾಗ ಇಳಿಕೆಯಾಗುವಷ್ಟು ಪ್ರಮಾಣದಲ್ಲಿ ಅನುಭೋಗ ಕಡಿಮೆಯಾಗುವುದಿಲ್ಲ. ಇದು ಸಮಗ್ರ ಬೇಡಿಕೆಯಲ್ಲಿನ ಇಳಿಕೆಯನ್ನು ಕಡಿಮೆ ಮಾಡುವುದರ ಜೊತೆಗೆ ಆರ್ಥಿಕತೆಯನ್ನು ಸ್ಥಿರತೆ ತರುತ್ತದೆ. ಇದನ್ನೇ ನಾವು ಏನು ಕರಿತೀವಿ? ಪ್ರಮಾಣಾನುಗುಣ ಆದಾಯ ತೆರಿಗೆಯು ಸ್ವಯಂಚಾಲಿತ ಕಂಪನವಾಗಿ ಅಥವಾ ಕಂಪನವಾಗಿ ಗ್ರಾಹಕರಿಗೆ ಕೆಲಸ ಮಾಡುತ್ತದೆ ಎಂದು ತಿಳಿಸುತ್ತದೆ. ಓಕೆ, ಈಗಾಗಲೇ ನಾವು ಒಂದು ಅಂಕ, ಎರಡು ಅಂಕ, ಮಲ್ಟಿಪಲ್ ಚಾಯ್ಸ್, ಬಿಟ್ಟ ಸ್ಥಳ ಮತ್ತು ಒಂದು ಸಿರಿಬೆರೆಯನ್ನು ನಾವು ಸರಿಸುಮಾರು ಮೂವತ್ತೆರಡು ಅಂಕದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ದೇವೆ. ಇನ್ನು ಹೆಚ್ಚು ಹೆಚ್ಚು ಮಾಹಿತಿಗಾಗಿ ನೋಡಿ ನಿಮ್ಮ ಮಕ್ಕಳೇ, ಈಗಾಗಲೇ ನೀವು ಮೊದಲನೇ ಪ್ರ ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಎರಡನೇ ಪ್ರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡಿದ್ರಿ. ಇನ್ನೂ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ನೀವು ಈ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಖಂಡಿತವಾಗಿ ಖಂಡಿತವಾಗಿ ನೀವು ಚೆನ್ನಾಗಿ ವೀಕ್ಷಣೆ ಮಾಡಿದಾದರೆ ನೀವು ಯಾವುದೇ ರೀತಿ ಕಷ್ಟವಿಲ್ಲದೆ ಅರ್ಥಶಾಸ್ತ್ರ ವಿಷಯವನ್ನು ನೀವು ಸುಲಭವಾಗಿ ಪಾಸವಾಗಬಹುದು ಎನ್ನುವುದರ ಮೂಲಕ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಾಗಿ Gaddeppa history sir ಎಂಬ ಚಾನಲನ್ನು ವೀಕ್ಷಣೆ ಮಾಡೋದರ ಜೊತೆಗೆ, ಶೇರ್ ಮಾಡೋದ್ರ ಜೊತೆಗೆ, ಲೈಕ್ ಮಾಡೋದ್ರ ಜೊತೆಗೆ, ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಜೊತೆಗೆ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತೋದ್ರ ಮೂಲಕ ಇನ್ನೂ ಹೆಚ್ಚು ಹೆಚ್ಚು ಹೊಸ ಹೊಸ ಅಪ್ಡೇಟ್ಗಳನ್ನು ಪಡೆದುಕೊಳ್ಳುತ್ತೇನೆ ಅನ್ನುತ್ತಾ ಈ ಈ ಒಂದು ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯ ಮಾಡೋದ್ರ ಮಾಡೋದ್ರ ಮೂಲಕ ಇನ್ನು ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆ ಅತಿ ಶೀಘ್ರದಲ್ಲೇ ನಮ್ಮ Gaddeppa history sir ಎಂಬ ಚಾನಲಲ್ಲಿ ಲಭ್ಯವಾಗುತ್ತದೆ ಎನ್ನುವುದರ ಮೂಲಕ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.